ಹಾಗಾಗಿ ವೀಕ್ಷಕರೇ, ಇವತ್ತು ನಾವು ಈ ವಿಡಿಯೋನ ನಿಮಗೆ ತರುವಲ್ಲ ಕಾರಣ, ಮುಖ್ಯ ಕಾರಣ ಅಂತ ಹೇಳಿದ್ರೆ ನೀರು ತೊಂದರೆ ಇದ್ದವರಿಗೆ. ನಾನು ನಿಮ್ಗೆ ಅಲ್ಲಿ ಬಂದಾಗಿರುವಂತಹ ಒಂದು ಒಂದು ಬೋರ್ವೆಲ್ ಇತ್ತು. ಇದರಲ್ಲಿ ನಮಗೆ ನೀರು ಅದರಲ್ಲಿ ಕಡಿಮೆ ಇರಲಿ, ಜಾಸ್ತಿ ಇರಲಿ, ಎಷ್ಟಿದ್ರೂ ಅದು ತೆಗೆದಾಕುತ್ತೆ. ನೀರಲ್ಲಿ ಶೀಲ್ಡ್ ಬರಲಿ, ಏನೇ ಪ್ರಾಬ್ಲಮ್ ಆಗಲಿ, ನಿಮ್ಗೆ ಹಳೆ ಬೋರಿಗೆ ಕನೆಕ್ಟ್ ಮಾಡಿ ಮಾಡಿದಂತಹ ಪಂಪನ್ನೇ ಅದೇ ಜಾಗದಲ್ಲಿ ಇಟ್ಟು ಅಲ್ಲಿಂದ ನಾವು ಒಂದು ಏರ್ ಪೈಪನ್ನು ಕೊಟ್ಟು ಈ ಬೋರಿಗೆ ಇಳಿಸಿ ಇಲ್ಲಿ ಇದರಿಂದ ನಾವು ನೀರನ್ನ ತಗೊಳ್ತಾ ಇದ್ದೇವೆ. ಇದಕ್ಕೆ ಶೀಲ್ಡ್ ಇರಲಿ ಅಥವಾ ನೀರು ಕಡಿಮೆ ಇರಲಿ, ಯಾವುದೇ ತೊಂದರೆಗಳು ಇದ್ರೂ ಕೂಡ, ನೀರು ಬಹಳ ಡೀಪ್ ಆಗಿರಲಿ, ಅದು ಯಾವ ಜಾಗದಲ್ಲಿದೆ ಅದೇ ಜಾಗದಲ್ಲಿ ಇಟ್ಟು ಅದನ್ನ ನಾವು ಇದಕ್ಕೆ ಕನೆಕ್ಟ್ ಮಾಡಿದ್ದೇವೆ. ನಮ್ಗೆ ಯಾವುದೇ ಪಂಪನ್ನ ಒಂದು ಸರಿಯಾಗಿ ಸೂಟ್ ಆಗ್ತಾ ಇರಲಿಲ್ಲ. ಅದು ಇದರ ನೀರೊಳಗೆ ನಮಗೆ ಶೀಲ್ಡ್ ಬರ್ತಾ ಇತ್ತು. ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಸ್ವಾಗತ ನಮ್ಮ ಚಾನೆಲ್ Krishi Kalyanaದಲ್ಲಿ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಕಾಂಪ್ರೆಸರ್ ಪಂಪ್ ಬಗ್ಗೆ ಮಾಹಿತಿಯನ್ನ ತಂದಿದ್ದೇವೆ. ಇನ್ನು ಹಳೆ ವಿಡಿಯೋಸ್ಗಳಲ್ಲಿ ನಾವು ತುಂಬಷ್ಟು ಕಾಂಪ್ರೆಸರ್ ಪಂಪ್ಗಳ ಬಗ್ಗೆ ಒಂದು ಮಾಹಿತಿಯನ್ನ ಹಾಕಿದ್ವಿ. ಇವತ್ತು ವಿಶೇಷ ಏನಪ್ಪಾ ಈ ವಿಡಿಯೋದಲ್ಲಿ ಅಂತ ಹೇಳಿದ್ರೆ, ನಾವು ಈ ಕಾಂಪ್ರೆಸರ್ ಪಂಪ್ ಅನ್ನ ಒಂದು ಬಂದಾಗಿರುವಂತಹ ಒಂದು ಒಂದು ಬೋರ್ವೆಲ್ ಇತ್ತು. ಇದರಲ್ಲಿ ನಮಗೆ ಒಂದ್ ಇಂಚ್ ನೀರಿತ್ತು. ಇದನ್ನ ನಾವು ಬಂದ್ ಮಾಡಿ ಇಟ್ಟಿದ್ವಿ. ಯಾಕಂತ ಹೇಳಿದ್ರೆ ಇದರ ನೀರೊಳಗೆ ನಮಗೆ ಶೀಲ್ಡ್ ಬರ್ತಾ ಇತ್ತು. ಶೀಲ್ಡ್ ರಿಂದ ಶೀಲ್ಡ್ ಬರುವುದರಿಂದ ನಮ್ಗೆ ಯಾವುದೇ ಪಂಪ್ ಅನ್ನ ಒಂದು ಸರಿಯಾಗಿ ಸೂಟ್ ಆಗ್ತಾ ಇರ್ಲಿಲ್ಲ. ಅದು ಪದೇ ಪದೇ ಬ್ಲಾಕ್ ಆಗೋದು, ಪದೇ ಪದೇ ಮೋಟರ್ ಸುಟ್ಟು ಹೋಗುವಂತ ಒಂದು ಪರಿಸ್ಥಿತಿ ಬರ್ತಾ ಇತ್ತು. ಹಾಗಾಗಿ ಈ ಮೋ ಈ ಬೋರ್ವೆಲ್ ಅನ್ನ ನಾವು ಮುಚ್ಚಿಟ್ಟಿದ್ವಿ. ಇದಕ್ಕೆ ನಾವು ಈ ಕಾಂಪ್ರೆಸರ್ ಅನ್ನ ನಮ್ದು ಒಂದು ಹಳೆ ನಿಮ್ಗೆ ಏನ್ ತೋರಿಸಿದ್ವಿ ಆ ಕಾಂಪ್ರೆಷನ್ ಆ ಕಾಂಪ್ರೆಸರ್ ಅನ್ನೇ ಕೂಡ ಇದಕ್ಕೆ ನಾವು ಕನೆಕ್ಟ್ ಮಾಡಿದ್ದೇವೆ. ಅದು ಯಾವ ಜಾಗದಲ್ಲಿ ಇದೆ ಅದೇ ಜಾಗದಲ್ಲಿ ಇಟ್ಟು ಅದನ್ನ ನಾವು ಇದಕ್ಕೆ ಕನೆಕ್ಟ್ ಮಾಡಿದ್ದೇವೆ. ಸುಮಾರು ಇಲ್ಲಿಂದ ಅದು ಒಂದು ನೂರು ಮೀಟರ್ ಅಷ್ಟು ದೂರ ಇದೆ. ನೀವು ನೋಡಬಹುದು ಆ ಕಡೆ ಆ ಕಡೆ ನೋಡಿ, ಆ ಕಡೆಯಿಂದ ಸೌಂಡ್ ಬರ್ತಾ ಇದೆ. ಸುಮಾರಾಗಿ ನಾವು ಆ ಹಳೆ ನಮ್ದು ಬೋರ್ ಇದೆ ಅಲ್ಲಿ, ಆ ಬೋರಿಗೆ ನಾವು ಕನೆಕ್ಟ್ ಮಾಡುವಂತ ಪಂಪು, ಹಳೆ ಬೋರಿಗೆ ಕನೆಕ್ಟ್ ಮಾಡಿ ಮಾಡಿದಂತಹ ಪಂಪನ್ನೇ ಅದೇ ಜಾಗದಲ್ಲಿ ಇಟ್ಟು ಅಲ್ಲಿಂದ ನಾವು ಒಂದು ಏರ್ ಪೈಪನ್ನ ಕೊಟ್ಟು ಈ ಬೋರಿಗೆ ಇಳಿಸಿ ಇಲ್ಲಿ ಇದರಿಂದ ನಾವು ನೀರನ್ನ ತಗೊಳ್ತಾ ಇದ್ದೇವೆ. ಇದರಿಂದ ನಮಗೆ ಶೀಲ್ಡ್ ಬರುವಂತ ಒಂದು ಪ್ರಾಬ್ಲಮ್ ಕೂಡ ಸಾಲ್ವ್ ಆಗಿದೆ. ಯಾಕಂದ್ರೆ ಇದಕ್ಕೆ ಶೀಲ್ಡ್ ಇರಲಿ ಅಥವಾ ನೀರು ಕಡಿಮೆ ಇರಲಿ, ಯಾವುದೇ ತೊಂದರೆಗಳು ಇದ್ರೂ ಕೂಡ, ನೀರು ಬಹಳ ಡೀಪ್ ಆಗಿರಲಿ, ಯಾವುದೇ ತೊಂದರೆ ಇದ್ರೂ ಕೂಡ ಇದರಲ್ಲಿ ನಾವು ನಾವು ನಿವಾರಣೆನ ಮಾಡ್ಕೋಬಹುದು. ಹಾಗಾಗಿ ನಾವು ಈ ಬೋರನ್ನ ಮಾಡ್ಲಿಕ್ಕೆ ಸೆಟಪ್ ಮುಖ್ಯ ಕಾರಣ ಅಂತ ಹೇಳಿದ್ರೆ ಈ ವಿಡಿಯೋ ಮಾಡಿದ ಸಲುವಾಗಿ ನಾವು ನಮ್ಮ ರೈತ ಬಾಂಧವರಿಗೆ ಇದನ್ನ ತೋರಿಸ್ಲಿಕ್ಕೆ ನಾವು ಈ ವಿಡಿಯೋನ ಮಾಡ್ತಾ ಇದ್ದೇವೆ. ಮತ್ತೆ ಇದು ಪಂಪನ್ನ ಕುಂದಿಸ್ಲಿರುವ, ಈ ಪಂಪ್ ಕನೆಕ್ಟ್ ಮಾಡಿರುವ ಕಾರಣನೇ ಇದಾಗಿದೆ. ಎಷ್ಟು ದೂರಿಂದನೂ ಕೂಡ ನಾವು ಈ ಪಂಪನ್ನ ನಾವು ಕನೆಕ್ಟ್ ಮಾಡಿಕೊಂಡು ಇದರ ನೀರನ್ನ ನಾವು ತೆಗೆದುಕೊಂಡು ಉಪಯೋಗಿಸಬಹುದು ನಮ್ಮ ರೈತ ಬಾಂಧವರು ಅಂತ ಹೇಳಿ ಒಂದು ನಮ್ಮ ಒಂದು ಗುರಿ ಇಟ್ಕೊಂಡು ನಾವು ಈ ವಿಡಿಯೋನ ಮಾಡ್ತಾ ಇದ್ದೇವೆ.
ನೋಡಿ, ಇದು ಏರ್ ಪೈಪ್ ಮಾತ್ರ ಒಂದೇ ನೋಡಿ. ಈ ಒಂದೇ ಏರ್ ಪೈಪ್ ಎಷ್ಟು ದೂರ ಹೋಗಿದೆ ನೋಡಿ. ಇಲ್ಲಿಂದ ಸುತ್ತುವರೆದು, ಇಲ್ಲಿಂದ ಸುತ್ತುವರೆದು, ಅಲ್ಲಿಂದ ಹೋಗಿ, ಅಲ್ಲಿಂದ ಹೋಗಿ, ಅಲ್ಲಿಂದ ಕೂಡ ಆ ಪಂಪಿಗೆ ಹೋಗಿದೆ. ಅಂದ್ರೆ ನಾವು ಎರಡು ಬೋರಿಗೆ ಹಾಕುವಂತ ಪೈಪು, ಎರಡು ಬೋರಿಗೆ ಹಾಕುವಂತ ಏರ್ ಪೈಪ್ ಅನ್ನ ಒಂದೇ ಬೋ ಒಂದನ್ನೇ ಕನೆಕ್ಟ್ ಮಾಡಿ ಒಂದು ಬೋರಿಗೆ ಇಳಿಸಿದ್ದೇವೆ ಅಂತ ಹೇಳಿದ್ರೆ ನೀವು ಲೆಕ್ಕ ಹಾಕಿ ಮಿನಿಮಮ್ ಮಿನಿಮಮ್ ಈ ಬೋರ್ ಒಳಗೆ ಆಳ ಹಿಡಿದು, ಬೋರ್ ಒಳಗಿನ ಆಳ ಹಿಡಿದು ಬೋರ್ ಒಳಗೆ ಸುಮಾರು ಎರಡ್ನೂರ ಐವತ್ತು ಅಡಿಯನ್ನ ನಾವು ಕೆಳಗಿಳಿಸಿದ್ದೇವೆ. ಜೊತೆಗೆ ಇಲ್ಲಿಂದ ಒಂದು ಸುಮಾರು ಪೈಪು ಎರಡ್ನೂರ ಐವತ್ತು ಅಡಿ ಇದೆ. ಟೋಟಲ್ ಐದು ನೂರು ಅಡಿ ಆಯಿತು. ಐದು ನೂರು ಅಡಿ ದೂರದಿಂದ ಇದು ನೀರನ್ನ ನಮಗೆ ಒತ್ತು ಕೊಡ್ತಾ ಇದೆ. ಮತ್ತು ಎಷ್ಟು ಪ್ರೆಷರ್ ಇದೆ ಅನ್ನುವ ಅನ್ನುವಂಥದ್ದು ನೀವು ಇಲ್ಲಿ ನೋಡಬಹುದು. ಸ್ವಲ್ಪ ಇಲ್ಲಿ ಪೈಪ್ ಲೀಕೇಜ್ ಇದೆ. ಈ ಲೀಕೇಜ್ ಅಲ್ಲಿ ನಿಮಗೆ ತೋರಿಸ್ತೇನೆ ಎಷ್ಟು ಮಟ್ಟಿಗೆ ಪ್ರೆಷರ್ ಅನ್ನ ಬರ್ತದೆ ಅಂತ ನೀವು ನೋಡ್ಬೋದು. ಇಲ್ಲಿ ನೋಡಿ, ನೋಡಿ, ಇಲ್ಲಿ ನೋಡಿ, ಹತ್ರ ತಗೊಳ್ಳಿ. ನೋಡಿ, ಈ ತರ ಹಂತ ಹಂತವಾಗಿ ಅದು ದೂರ ಕೊಡ್ತಾ ಇರ್ತದೆ, ಎಷ್ಟು ಪ್ರೆಷರ್ ಇದೆ. ಮತ್ತೆ ಇದು ನಾವು ಟ್ವೆಂಟಿ ಫೋರ್ ಅವರ್ಸ್ ರನ್ ಮಾಡ್ತಿದ್ದೇವೆ. ಟ್ವೆಂಟಿ ಫೋರ್ ಅವರ್ಸ್ ಇದನ್ನ ರನ್ ಮಾಡ್ತಿದ್ದೇವೆ. ನೀರು ಅದರಲ್ಲಿ ಕಡಿಮೆ ಇರಲಿ, ಜಾಸ್ತಿ ಇರಲಿ, ಎಷ್ಟಿದ್ರೂ ಅದು ತೆಗೆದಾಕುತ್ತೆ. ನೀರಲ್ಲಿ ಶೀಲ್ಡ್ ಬರಲಿ, ಏನೇ ಪ್ರಾಬ್ಲಮ್ ಆಗಲಿ, ನಿಮ್ಗೆ ಯಾವುದೇ ಮೋಟರ್ ತೊಂದರೆ ಇದ್ರೆ ಕೂಡ ನೀವು ಇದನ್ನ ಬಳಕೆ ಮಾಡಿಕೊಂಡು ತುಂಬಾ ಒಳ್ಳೆ ರೀತಿಯಲ್ಲಿ ನೀವು ಕೃಷಿಯನ್ನ ಮಾಡಬಹುದು. ಹಾಗಾಗಿ ವೀಕ್ಷಕರೇ, ಇವತ್ತು ನಾವು ಈ ವಿಡಿಯೋನ ನಿಮ್ಗೆ ತರುವಲ್ಲ ಕಾರಣ, ಮುಖ್ಯ ಕಾರಣ ಅಂತ ಹೇಳಿದ್ರೆ ನೀರು ತೊಂದರೆ ಇದ್ದವರಿಗೆ. ನಾನು ನಿಮ್ಗೆ ಅಲ್ಲಿ ನಾವು ಈ ನೀರನ್ನ ಒಯ್ದು ಬಾವಿಯಲ್ಲಿ ಡಂಪ್ ಮಾಡ್ತಾ ಇದ್ದೇವೆ, ಅಲ್ಲೂ ನಿಮ್ಗೆ ತೋರಿಸ್ತೇವೆ ಯಾವ ತರ ನೀರು ಬೀಳ್ತದೆ ಅಂತ ಹೇಳ್ಕೊಂಡು ಬನ್ನಿ. ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಇಲ್ಲಿ ನೋಡಿ, ತುಂಬಾ ನಾವು ತುಂಬಾ ವಿಡಿಯೋಸ್ ಗಳನ್ನ ಹಾಕಿದ್ದೇವೆ ಕಾಂಪ್ರೆಷರ್ ಪಂಪ್ ಬಗ್ಗೆ. ಆದ್ರೆ ಇನ್ನೂ ಕೆಲವು ಜನರಿಗೆ ನಾವು ಬಂದು ನೋಡ್ತೇವೆ, ಮತ್ತೆ ಇದು ಯಾವ ತರ ವರ್ಕ್ ಅಂತ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ. ಏನೂ ಇಲ್ಲ, ಇದು ಏರ್ ಪೈಪ್ ಮೋಟ್ರಿಂದ ಬಂದಿದೆ, ಈ ಏರ್ ಪೈಪ್ ಮೋಟ್ರಿಂದ ಬಂದಿದೆ, ಬೋರ್ ಒಳಗೆ ಹೋಗಿದೆ. ಇನ್ನೊಂದು ನೀರು ಬರೀಲಿಕ್ಕೆ ಪಂಪು ಬೋರ್ ಒಳಗಡೆಯಿಂದ ಹೊರಗೆ ಬಂದಿದೆ. ಎರಡೇ ಕನೆಕ್ಷನ್. ಇದ್ರ ಜೊತೆಗೆ ಒಂದು ಫುಟ್ ವಾಲ್ ಇರುತ್ತೆ, ಅದನ್ನ ನಿಮ್ಗೆ ಹಳೆ ವಿಡಿಯೋದಲ್ಲಿ ತೋರಿಸಿದ್ದೇವೆ. ಅದರ ಲಿಂಕು ಕೂಡ ನಾವು ಕೆಳಗಡೆ ಹಾಕ್ತೇವೆ, ನೀವು ಹೋಗಿ ಚೆಕ್ ಮಾಡಬಹುದು ಫುಟ್ ವಾಲ್ ಎಲ್ಲ ಹೇಗಿರುತ್ತೆ ಅಂತ ಹೇಳಿ. ಈ ಪಂಪು ನಾವು ಇದಕ್ಕೆ ಒಂದೂವರೆ ಎಚ್ ಪಿ ಪಂಪನ್ನ ಕುಂದಿಸಿದ್ದೇವೆ. ನೆನಪಿರಲಿ, ಇದು ಒಂದೂವರೆ ಎಚ್ ಪಿ ಪಂಪು ಇನ್ ಐದ್ನೂರು ಅಡಿಯಿಂದ ನಮಗೆ ನೀರನ್ನ ದೂಡ್ ಕೊಡ್ತಾ ಇದೆ. ಐದು ನೂರು ಅಡಿಯಿಂದ ಈ ನೀರನ್ನ ಎತ್ತು ಕೊಡ್ತಾ ಇದೆ ನಮಗೆ. ಇಲ್ಲಿಂದ ಎರಡ್ನೂರ ಐವತ್ತು ಅಡಿ, ಕೆಳಗಡೆ ಎರಡ್ನೂರ ಐವತ್ತು ಅಡಿ, ಟೋಟಲ್ ಆಗಿ ಐದ್ನೂರು ಅಡಿ ಕೆಳಗಡೆಯಿಂದ ಈ ನೀರನ್ನ ಎತ್ತು ಕೊಡ್ತಾ ಇದೆ. ಆದ್ರೆ ನಾವು ಪಂಪ್ ಬಳಸಿರುವಂತ ಕಂಪನಿ ವಿಗಾರ್ಡ್. ನಾವು ಯಾವುದೇ ಕಂಪನಿ ಬ್ರ್ಯಾಂಡ್ ಅನ್ನ ಪ್ರಮೋಟ್ ಮಾಡ್ತಾ ಇಲ್ಲ, ನೆನಪಿರಲಿ. ನಾವು ಯಾವ್ದನ್ನ ಬಳಕೆ ಮಾಡ್ತಿದ್ದೀವಿ ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ವಿಗಾರ್ಡ್ ಪಂಪ್ ಅನ್ನ ಯೂಸ್ ಮಾಡಿದ್ದೇವೆ. ಇನ್ನು ಕೆಲವರಿಗೆ ಒಂದ್ ಸ್ವಲ್ಪ ಪ್ರಶ್ನೆಗಳಿದ್ದೇವೆ, ನಾವು ಎಲ್ಲಿ ತಗೋಬಹುದು, ತುಂಬಾ ಜನ ಕಾಲ್ ಮಾಡ್ತಿದ್ದಾರೆ. ನೀವು ಕಾಂಪ್ರೆಸರ್ ಪಂಪ್ ನಮಗೆ ಸಿಗ್ತಾ ಇಲ್ಲ, ಹುಬ್ಬಳ್ಳಿಯಲ್ಲಿ ಹೋದ್ವಿ ನಮ್ಗೆ ಸಿಗ್ತಾ ಇಲ್ಲ, ಹಾವೇರಿಯಲ್ಲಿ ಸಿಗ್ತಾ ಇಲ್ಲ ಅಂತ ತುಂಬಾ ಜನ ಕಾಲ್ ಮಾಡ್ತಿದ್ದಾರೆ. ನಾವು ತಗೊಂಡಿರುವಂತ ಒಂದು ಜಾಗವನ್ನ ನಿಮ್ಗೆ ಹೇಳ್ತೇವೆ. ಅಲ್ಲಿ ನಿಮ್ಗೆ ಎಲ್ಲಾ ತರಹದ ಒಂದು ಪಂಪ್ಗಳನ್ನ ನಿಮ್ಗೆ ತರಿಸ್ಕೊಡ್ತಾರೆ. ಅದು ಏನಪ್ಪಾ ಅಂತ ಹೇಳಿದ್ರೆ, ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನಲ್ಲಿರುವಂತಹ T S S T S S ಇದೊಂದು ತೋಟಗಾರಿಕಾ ಒಂದು ಸೊಸೈಟಿ. ಇಲ್ಲಿ ನಿಮ್ಗೆ ಎಲ್ಲಾ ತರಹದ ಉಪಕರಣಗಳು ಸಿಗ್ತವೆ.
ಅಲ್ಲಿ ನೀವು ಇದನ್ನ ಅವ್ರಿಗೆ ವಿಚಾರಿಸಿದರೆ ನೀವು ಗೂಗಲ್ ಅಥವಾ ಗೂಗಲಲ್ಲಿ ಹೋಗಿ ಕಾಂಟ್ಯಾಕ್ಟನ್ನು ಹೊಡೆದು T T S S agri ಅಂತ ಹೊಡೆದ್ರೆ ಅದರಲ್ಲಿ ನಿಮ್ಗೆ ಕಾಂಟ್ಯಾಕ್ಟ್ ನಂಬರ್ ಅಂತ ಹೊಡೆದ್ರೆ ಅದು ಅಲ್ಲಿ ಕಾಂಟ್ಯಾಕ್ಟ್ ಬರುತ್ತೆ. ಅದನ್ನೆಲ್ಲ ನೀವು ಡೈಲ್ ಮಾಡಿ ಅವ್ರಿಗೆ ಪ್ರಶ್ನೆ ಮಾಡಿ, ಯಾವುದ್ರ ಪ್ರಶ್ನೆಗೂ ಉತ್ತರ ಕೊಡ್ತಾರೆ. ನಿಮ್ಗೆ ಯಾವ ಪಂಪ್ ಬೇಕು, ಯಾವ ಸೈಜ್ ಬೇಕು, ಎಷ್ಟು ಆಳದೆ ನಿಮ್ಮ ಬೋರು, ಎಲ್ಲ ಮಾಹಿತಿಯನ್ನು ಅವ್ರು ಕೊಡ್ತಾರೆ. ಅದರ ಮುಖಾಂತರ ಅವ್ರು ನಿಮಗೆ ಮೋಟ್ರನ್ನ ತರಿಸ್ಕೊಡ್ತಾರೆ, ಪೈಪ್ಗಳನ್ನ ತರಿಸ್ಕೊಡ್ತಾರೆ, ಏರ್ ಪೈಪ್ ತರಿಸ್ಕೊಡ್ತಾರೆ. ಜೊತೆಗೆ ಎಲ್ಲ ಪೈಪ್ಗಳು, ಉಪಕರಣಗಳು, ಕೃಷಿಗೆ ಬೇಕಾಗುವಂಥ ಎಲ್ಲ ಸಾಮಗ್ರಿ ಕೂಡ ಅವರು ತರಿಸ್ಕೊಡ್ತಾರೆ. ಅಲ್ಲಿ ನೀವು ಕಾ ಒಂದು ಕಾಲ್ ಮಾಡಿಕೊಂಡು ನೀವು ಇದನ್ನ ವಿಚಾರಿಸ್ಕೋಬಹುದು. ಹಾಗೆ ಕೆಲವೊಬ್ಬರಿಗೆ ಅದು ತುಂಬ ದೂರ ಆಗ್ತದೆ ಅಂತ ಹೇಳಿದರೆ, ಇನ್ನು ತುಂಬ ದೂ ತುಮಕೂರು, ಮಂಡ್ಯ ಅಲ್ಲಿಂದೆಲ್ಲ ಕಾಲ್ ಮಾಡ್ತಿದ್ದಾರೆ. ನಿಮಗೆ ಬೆಂಗಳೂರಲ್ಲಿ ನೀವು ವಿಚಾರ ಮಾಡಿದರೆ ಬೆಂಗಳೂರಲ್ಲಿ ಸಿಗಬಹುದು. ಇಲ್ಲದಿದ್ದರೆ ನೀವು ಆನ್ಲೈನ್ ಮುಖಾಂತರ ಕೂಡ ಈ ಪಂಪ್ಗಳನ್ನು ತರಿಸ್ಕೋಬಹುದು. ಆನ್ಲೈನ್ ಮುಖಾಂತರಗಳು ನಿಮಗೆ ತುಂಬ ಸ್ವಲ್ಪ ಕಡಿಮೆ ದರಗಳಲ್ಲೂ ಸ್ವಲ್ಪ ಪಂಪ್ಗಳು ಸಿಗ್ತವೆ. ಮತ್ತು ಬೇರೆ ಬೇರೆ ವೆರೈಟಿಗಳು ಸಿಗ್ತವೆ, ಬೇರೆ ಬೇರೆ ವೆರೈಟಿ ಕಂಪ್ನಿಗಳು ಸಿಗ್ತವೆ. ಕ್ರಾಂಪ್ಟನ್ ಆಗಿರ್ಬೋದು, ವಿಗಾರ್ಡ್ ಆಗಿರ್ಬೋದು, ಹಾಗೆ ಕಿರ್ಲೋಸ್ಕರ್ ಆಗಿರ್ಬೋದು. ತುಂಬ ಒಂದು ವೆರೈಟೀಸ್ಗಳು ಈಗ ಕಾಂಪ್ರೆಸರ್ ಪಂಪ್, ಬೋರ್ವೆಲ್ ಅಂತ ಬೋರ್ವೆಲ್ ಪಂಪ್ ಅಂತಾನೆ ಬರ್ತದೆ. ಕಾಂಪ್ರೆಸರ್ ಬೋರ್ವೆಲ್ ಪಂಪ್ ಅಂತ ನೀವು ಸರ್ಚ್ ಮಾಡಿದರೆ ನಿಮಗೆ ಅದರಲ್ಲಿ ತುಂಬ ಮಾಹಿತಿಯನ್ನು ಸಿಕ್ಕೋಗುತ್ತೆ. ಇನ್ನು ಬನ್ನಿ, ನಮ್ಮದು ಪಂಪ್ ತೋರಿಸ್ತಿದ್ದೇನೆ. ನಾವು ತಂದು ಒಂದು ನಾಲ್ಕರಿಂದ ಐದು ವರ್ಷ ಆಯಿತು, ಇನ್ನೂವರೆಗೆ ಯಾವುದೇ ಒಂದು ಪ್ರಾಬ್ಲಮ್ ಬರಲಿಲ್ಲ. ಇನ್ನೂವರೆಗೆ ಆಯಿಲ್ ತನಕ ನಾವು ಚೇಂಜ್ ಮಾಡಲಿಲ್ಲ. ಆ ಪಂಪನ್ನು ಇವತ್ತು ನಿಮಗೆ ತೋರಿಸ್ತೇನೆ. ಹಾಗೂ ಮತ್ತೆ ನೀರು ಯಾವ ಥರ ಬೀಳ್ತದೆ ನಮ್ಮ ಬಾವಿಯಲ್ಲಿ ಅದನ್ನು ಕೂಡ ನಿಮಗೆ ತೋರಿಸ್ತೀವಿ. ಬನ್ನಿ ನೋಡಿ, ನಿಮಗೆ ತೋರಿಸ್ತಿದ್ದೇನೆ ಎಷ್ಟು ದೂರದಲ್ಲಿದೆ ನಾವು ಪಂಪನ್ನು ಯಾವ ಅಳವಡಿಸಿರುವಂಥ ಪಂಪ್ ಎಷ್ಟು ದೂರದೆ ಅಂತ ಹೇಳಿ. ನೋಡಿ ವೀಕ್ಷಕರೇ, ಇದೇ ಬೋ ಪಂಪನ್ನು ನಾವು ಇಲ್ಲಿ ಈ ಬೋರಿಗೆ ಇಳಿಸಿದ್ವಿ. ಈ ಬೋರಿಗೆ ನಾವೀಗ ಪಂಪ್ ಸೆಟ್ ಇಳಿಸಿ, ಯಾಕಂದ್ರೆ ಸ್ವಲ್ಪ ನೀರು ಜಾಸ್ತಿ ಇದೆ, ಮೂರು ಇಂಚು ನೀರಿದೆ ಇದರಲ್ಲಿ. ಅದಕ್ಕೆ ನಾವು ಇದಕ್ಕೆ ನಾವು ಬೇರೆ ಪಂಪನ್ನು ಇಳಿಸಿದ್ದೇವೆ. ಇಳಿಸಿ ಈ ಕಾಂಪ್ರೆಸರ್ ಪಂಪನ್ನು ಈಗ ಹೇಳ್ಬಿಡ್ ಹೇಳಿದ್ನಲ್ಲ ಬೋರು, ಅದಕ್ಕೆ ಕನೆಕ್ಟ್ ಮಾಡಿ ನಿಮಗೆ ತೋರಿಸಿದ್ದೇವೆ. ಇಡೀ ದಿನ ಇವತ್ತು ಆ ನಿಮ್ಮ ವಿಡಿಯೋ ಮಾಡಿ ಸಲುವಾಗಿ ನಾವು ತುಂಬಾ ಶ್ರಮಪಟ್ಟು ಈ ಕನೆಕ್ಷನ್ ಅನ್ನ ಮಾಡಿದ್ದೇವೆ ಅಲ್ಲಿಂದ ಅಲ್ಲಿವರೆಗೆ ನಿಮಗೆ ತೋರಿಸಲಿ ಸಲುವಾಗಿಯೇ. ನೋಡಿ, ಈ ಪಂಪ್ ಇಲ್ಲೇ ಇದೆ ನೋಡಿ. ಅದೇ ಪಂಪನ್ನು ನಾವು ಅಷ್ಟು ದೂರನ ಕನೆಕ್ಟ್ ಮಾಡಿದ್ದೇವೆ. ಇದು ಒಂದೂವರೆ ಎಚ್ ಪಿ ಇದು ಕಾಂಪ್ರೆಸರ್ ವಿಗಾರ್ಡ್ ಪಂಪ್. ಹಾಗೆ ನಿಮಗೆ ನೀರು ಯಾವ ಥರ ನೀರು ಬೀಳ್ತದೆ ನಮ್ಮ ಬಾವಿಯಲ್ಲಿ ಅದನ್ನ ತೋರಿಸ್ತೇವೆ. ಅದು ಸುಮಾರು ಬೋರಿಂದ ಒಂದು ಸುಮಾರು ನಾಲ್ಕುನೂರಿಂದ ನಾಲ್ಕುನೂರ ಐವತ್ತು ಅಡಿ ದೂರದಲ್ಲಿದೆ ನಮ್ಮ ಬಾವಿ. ಅಲ್ಲಿಗೆ ಅದು ಡಂಪ್ ಮಾಡ್ತಿದ್ದೇವೆ, ನೀವು ನೋಡಬಹುದು.
ಇಲ್ಲಿ ಮುಂಚೆ ನೀರಿಗೆ ತುಂಬಾ ತೊಂದರೆ ಇತ್ತು. ಈ ಕಾಂಪ್ರೆಸರ್ ಪಂಪ್ ಬಂದಾಗಿಂದ ನಮ್ಗೆ ಸ್ವಲ್ಪ ನೀರು ತಗೊಳಕ್ಕೆ ಈಸಿ ಆಗಿದೆ. ಅದಕ್ಕೆ ನಾವು ಈ ಸಲ ಅಡಿಕೆನೂ ಕೂಡ ಹಾಕಿದ್ದೇವೆ, ನೀವು ನೋಡಿರ್ಬೋದು ಇಲ್ಲಿ. ನೋಡಿ ವೀಕ್ಷಕರೇ, ನೀರು ನಮ್ಮ ಬಾವಿಗೆ ಡಂಪ್ ಮಾಡ್ತಿದ್ದೇವೆ. ಈ ಥರ compressor pump step step by step ಆಗಿ ಬಿಡ್ತಾರಂತ ಕಂಪ್ರೆಷರ್ ಪಂಪು ಇದು. ಇನ್ನ- ಇನ್ನೊಂದು ನಮ್ದು ಬೋರಿಂದು ಕಂಟಿ ರನ್ನಿಂಗ್ ಇರುವಂಥ ಬೋರಿನ ನೀರಿದು. ಇನ್ನೊಂದು ಕಾಂಪ್ರೆಸರ್ ನೀರು ನೋಡಿ, ಕಂಟಿನ್ಯೂಸ್ ಆಗಿ ಬರೋದಿಲ್ಲ ಇದು, ಇದು ಹಂತ ಹಂತವಾಗಿ ಬರ್ತಾ ಇರುತ್ತೆ ನೋಡಿ ಈ ತರ.